ವರ್ಷದಂತೆ ಈ ವರ್ಷವೂ ಕೂಡ ನಂದಿ ಬಸವೇಶ್ವರ ಜಾತ್ರೆ ಬಹು ವಿಜೃಂಭಣೆಯಿಂದ ನಡೆಯಲಿದ್ದು, ನಂದಿ ಬಸವೇಶ್ವರ ಇತಿಹಾಸ ನೋಡುವುದಾದರೆ ಗ್ರಾಮದ ಚಾಕುಂಡಿ ಅವರ ಮನೆತನದ ದನಗಳ ಕೊಟ್ಟಿಗೆ ಈಗಿರುವ ದೇವಸ್ಥಾನವಾಗಿತ್ತು. ಚಾಕುಂಡಿ ಮನೆತನದ ಹೆಣ್ಣು ಮಗಳು ಕುಡುಗೋಲಿನಿಂದ ಕಸ ತೆಗೆಯಲು ಪ್ರಾರಂಭಿಸಿದಾಗ ನಂದಿಯ ಕೋಡಿಗೆ ತಗುಲಿ ರಕ್ತ ಬರಲು ಪ್ರಾರಂಭಿಸಿತು. ನಂತರ ಗ್ರಾಮದ ಹಿರಿಯರೆಲ್ಲರೂ ಸೇರಿ ಬಂದು ನೋಡಿದಾಗ ನಂದಿ ಬಸವನ ಮೂರ್ತಿ ಇರುವುದು ಮನಗಂಡು ಇಲ್ಲಿಯವರೆಗೆ ಗ್ರಾಮದ ಹಿರಿಯರ ಸಮ್ಮುಖದಲ್ಲಿ ನಂದಿ ಬಸವೇಶ್ವರ ಜಾತ್ರೆ ನಡೆಯುತ್ತಾ ಬಂದಿದೆ. ನಂದಿ ಬಸವೇಶ್ವರ ಜಾತ್ರೆಯ ಮುಖ್ಯ ಘಟ್ಟ ಅದೇ ದಿನ ಸಂಜೆ 4 ಗಂಟೆಗೆ ಸಹಸ್ರ ಭಕ್ತರೊಟ್ಟಿಗೆ ನಂದಿ ಬಸವೇಶ್ವರ ತೊಟ್ಟಿಲು ಕಾರ್ಯಕ್ರಮ ಜರುಗುತ್ತದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಜಾತ್ರಾ ಮಹೋತ್ಸವ ಕಮಿಟಿ ಸದಸ್ಯರು ಮತ್ತು ಗ್ರಾಮದ ಮುಖಂಡರು ಉಪಸ್ಥಿತರಿದ್ದರು.
ಉದ್ಭವ ಆಗಿದೆ ಬಸವೇಶ್ವರ. ಇದೇನು ಕಟ್ಟದಿಲ್ಲ, ಮೂರ್ತಿ ತಯಾರಾಗಿಲ್ಲ, ಪರಂತು ಉದ್ಭವ ಆಗಿದೆ ಬಸವಣ್ಣ ಅಂತ ಹೇಳಿ ಹಿಂದೆ ಹಿರಿಯರು ಹೇಳಿದ ಪ್ರಕಾರ ನಾವು ಅದಕ್ಕೆ ಏನದ ನಡ್ಕೋತ ಸೇವೆ ಮಾಡ್ಕೋತ ಬಂದಿದ್ದೇವ್ರಿ.
ಶಿವಶರಣಪ್ಪ ಬಸಣ್ಣ ಕಗ್ಗೋಡ ಅಂತೇಳಿ ನಾನು ಪ್ರಾಥಮಿಕ ಶಾಲಾ ಮುಖ್ಯ ಶಿಕ್ಷಕ ಇದ್ದೇನೆ. ಇವತ್ತಿನ ದಿವಸ ಈ ಒಂದು ಕಾರ್ಯಕ್ರಮದ ಬಗ್ಗೆ ಹೇಳುವುದಾದ್ರೆ, ಇದು ನಂದಿ ಬಸವೇಶ್ವರ ಜಾತ್ರಾ ಮಹೋತ್ಸವ. ಇದು ನಂದಿ ಬಸವೇಶ್ವರ ಜಾತ್ರಾ ಮಹೋತ್ಸವ ಅಂದ್ರೆ ಐತಿಹಾಸಿಕವಾಗಿ ಮೂಡಿ ಬಂದಿರತಕ್ಕಂಥ ಕಾರ್ಯಕ್ರಮ. ಇದು ಸತತವಾಗಿ 3 ದಿನಗಳವರೆಗೆ ಜಾತ್ರೆ ನಡೀತದೆ. ಯುಗಾದಿಯ ಪಾಡ್ಯದಿಂದ ಇಲ್ಲಿಯವರೆಗೆ ಪ್ರತಿ ದಿವಸ ಮಂಗಳಾರತಿಯೊಂದಿಗೆ ಕಾರ್ಯಕ್ರಮ ನಡೆದು ಬಂದು ವೈಶಾಖ ಶುದ್ಧ ತೃತೀಯ ಅಕ್ಷಯ ತೃತೀಯದಿಂದ ಈ ಜಾತ್ರೆ ಪ್ರಾರಂಭಗೊಂಡು ಮತ್ತು ಅಕ್ಷತ್ರ ಚತುರ್ಥಿಯಿಂದ ತೊಟ್ಟಿಲು ಕಾರ್ಯಕ್ರಮ ನಡೀತದ. ಅದೇ ರೀತಿಯಾಗಿ ಪ್ರಥಮವಾಗಿ ಕಳಸ ಮೆರವಣಿಗೆ, ಆ ನಂತರ ತೊಟ್ಟಿಲು ಕಾರ್ಯಕ್ರಮ, ಕೊನೆಯದಾಗಿ ಕುಸ್ತಿ ಕಾರ್ಯಕ್ರಮ ಈ ರೀತಿಯಾಗಿ ನಡೆದು ಬಂದಂಥದ್ದು. ಇದು ಮಹಾರಾಷ್ಟ್ರ ಮತ್ತು ಕರ್ನಾಟಕದ ಒಂದು ಗಡಿ ಗ್ರಾಮವಾಗಿದ್ದು, ಈ ಒಂದು ಮೂರ್ತಿ ಯಾವ ರೀತಿ ಐತಪ್ಪ ಅಂತಂದ್ರ ಇದು ಯಾವ ಶಿಲ್ಪಕಲೆಯಿಂದ ಮೂಡಿ ಬಂದಿರತಕ್ಕಂಥದ್ದಲ್ಲ, ಇದು ನೆಲದಲ್ಲಿಯೇ ಉದ್ಭವ ಆಗಿರ್ತಕ್ಕಂಥ ಒಂದು ಬಸವಣ್ಣನ ಮೂರ್ತಿ. ಇದು ಐತಿಹಾಸಿಕವಾಗಿ ಬಂದಿರತಕ್ಕಂಥ ಒಂದು ಮಂದಿರ. ಇಲ್ಲಿ ನಮ್ಮ ಗ್ರಾಮದಲ್ಲಿ ಈ ಒಂದು ಜಾತ್ರೆ ಬಹು ವಿಜೃಂಭಣೆಯಿಂದ ಎಲ್ಲಾ ಜನಾಂಗದವರು ಅವರಿವರು ಜಾತಿ ಅನ್ನದೇ ಎಲ್ಲರೂ ಕೂಡಿಕೊಂಡು ಒಂದು ತಿಂಗಳವರೆಗೆ ಸತತವಾಗಿ ಯಾವುದೇ ವಿವಾಹವಾಗ್ಲಿ ಮತ್ತು ಗಚ್ಚು ಮಾಡೋದಾಗ್ಲಿ ಇನ್ನಿತರ ಕಾರ್ಯಕ್ರಮ ನಡೆಯುವುದಿಲ್ಲ. ಕೆಲವೊಂದು ಭಕ್ತಾದಿಗಳು ಯಾವುದೇ ಮಾಂಸಾಹಾರಿಯಾಗಿದ್ರು ಕೂಡ ಇವತ್ತಿನ ದಿವಸ ಒಂದು ತಿಂಗಳವರೆಗೆ ಯಾರೂ ಮಾಂಸಾಹಾರಿ ಇಲ್ಲಿ ಸೇವಿಸುವುದಿಲ್ಲ. ಇದು ಬಹಳ ಒಂದು ದೊಡ್ಡ ಪ್ರತೀಕದ. ಅದೇ ರೀತಿಯಾಗಿ ಇವತ್ತಿನ ದಿವಸ 3 ದಿವಸ ಸತತವಾಗಿ ಜಾತ್ರೆ ನಡೆದು ಕೊನೆಯದಾಗಿ ಇಲ್ಲಿ ಅನೇಕ ಕುರುಹುಗಳವ. ಯಾರಿಗೆ ಮಕ್ಕಳಾಗಿರೋಲ್ಲ ಅವರಿಗೆ ಬಸವಣ್ಣನ ತೊಟ್ಟಿಲ ಕೆಳಗೆ ಕೂಡಿಸಿದ್ರ ಮಕ್ಕಳು ಆಗ್ತಾವ ಅಂತಕ್ಕಂಥ ಪ್ರತೀತಿ ಅದ. ಇಲ್ಲಿವರೆಗೆ ಹಿರಿಯರು ಕೂಡ ನಡ್ಸ್ಕೊಂಡು ಬಂದಿದ್ದಾರೆ. ಅದೇ ರೀತಿಯಾಗಿ ಇಲ್ಲೆಲ್ಲ ಕಮಿಟಿಯವರು ನಾವೆಲ್ಲರೂ ಕೂಡ ಈ ಜಾತ್ರೆಯನ್ನು ಮುಂದುವರ್ಸ್ಕೊಂಡು ಹೋಗ್ತೀವಿ. ಇದೇ ರೀತಿ ಎಲ್ಲರೂ ಸಹಕಾರದಿಂದ ಈ ಜಾತ್ರೆ ಬಹು ವಿಜೃಂಭಣೆ ಆತಂತ ಹೇಳಿ ನನ್ನ ಅನಿಸಿಕೆ.
ಬಸವೇಶ್ವರ ಜಯಂತಿ 30ನೇ ತಾರೀಕಿಗೆ ಬಹು ವಿಜೃಂಭಣೆಯಿಂದ ಜಾತ್ರೆ ಆಗುತ್ತದೆ. ಎಲ್ಲರೂ ಭಕ್ತಾದಿಗಳು ಬಂದು ಜಾತ್ರೆಯನ್ನು ಮಾಡಿಕೊಂಡು ಹೋಗಬೇಕೆಂದು ನಾನು ಕಳಕಳಿಯಿಂದ ಬೇಡಿಕೊಳ್ಳುತ್ತೇನೆ.
ದಾಸೋಹ ನಡ್ಸ್ಕೊಂಡು ಹೋಗ್ಬೇಕಂತ ಹೇಳಿ.
ಶ್ರೀ ನಂದಿ ಬಸವೇಶ್ವರ ಬೋಳರ್ಗಿ ಗ್ರಾಮದ ಭಕ್ತಾದಿಗಳಿಗೆ ತಿಳಿಸುವುದೇನೆಂದರೆ, ಇದೇ ತಿಂಗಳ 30 ತಾರೀಕಿಗೆ ಬಸವ ಜಯಂತಿ ಇರುತ್ತದೆ. 1ನೇ ತಾರೀಕು ದಿನ ತೊಟ್ಟಿಲು ಕಾರ್ಯಕ್ರಮ ಮತ್ತು ಪಲ್ಲಕ್ಕಿ ಮೆರವಣಿಗೆ ಇರುತ್ತದೆ. ಅದನ್ನು ಶ್ರೀ ನಂದಿ ಬಸವೇಶ್ವರ ದೇವಸ್ಥಾನದ ಕಮಿಟಿ ವತಿಯಿಂದ ತಿಳಿಸುವುದೇನೆಂದರೆ, ಎಲ್ಲಾ ಭಕ್ತಾದಿಗಳು 30 ಮತ್ತು 2, 1 ಮತ್ತು 2 ತಾರೀಕಿನ ವಿಜೃಂಭಣೆಯ ಜಾತ್ರೆಯನ್ನು ನಡೆಸಿಕೊಂಡು ಹೋಗಬೇಕಾಗಿ ವಿನಂತಿಸುತ್ತೇನೆ.
ಬೌರ್ಗಿದಿಂದ ಸ್ವಾಗತ. ಮತ್ತೆ ಎಲ್ಲ ಎಲ್ಲ ವ್ಯವಸ್ಥೆ ಇಲ್ಲಿ ಬರೀ ಬಸ್, ರೈಲ್ವೆ ಎಲ್ಲ ದುದಿ ಗಡಿ ಭಾಗದ ಎಲ್ಲ ದಾಸೋಹ ಎಲ್ಲ ನೀವು ಎಲ್ಲರಿಗೂ ಏನು ತೊಂದರೆ ಇಲ್ಲ, ಇಲ್ಲಿ ನಾವೆಲ್ಲ ಮಾಡ್ಕೊತ.